ನಮಸ್ಕಾರ ಫ್ರೆಂಡ್ಸ್, ಮತ್ತೆ ನಿಮಗೆ ನನ್ನ ಚಾನಲ್ಗೆ ಸ್ವಾಗತ. ಇವತ್ತು ನಾನು ವೃಶ್ಚಿಕ ರಾಶಿಯವರ ಮಾರ್ಚ್ ಮಂತ್ನ ಲವ್ ಲೈಫ್ ರೀಡಿಂಗ್ನ ಮಾಡ್ತಾಯಿದ್ದೀನಿ. ಈ ರೀಡಿಂಗ್ ನಿಮಗೆ ಅನ್ವಯಿಸಿದರೆ ಅಥವಾ ರೆಸೊನೇಟ್ ಆದರೆ ಮಾತ್ರ ತೊಗೊಳ್ಳಿ, ಇಲ್ಲಾಂದರೆ ಬಿಟ್ಬಿಡಿ. ಇದು ಒಂದು ಜನರಲ್ ರೀಡಿಂಗ್ ಮಾತ್ರ ಆಗಿರುತ್ತೆ. ಇನ್ನು ನಾನು ವೃಶ್ಚಿಕ ರಾಶಿಯವರಿಗೆ ಕಾರ್ಡ್ಸ್ನ ಶಫಲ್ ಮಾಡಿದಾಗ ಫಸ್ಟ್ ಕಾರ್ಡ್ ನನಗೆ ಟೆನ್ ಆಫ್ ಸಾರ್ಡ್ಸ್ ಬಂದಿದೆ. ರಶಿಂಗ್ ಅಂತ ಅನಿಸುತ್ತೆ. ನೀವು ಯಾರ ಕಡೆನೂ ತುಂಬ ರಶ್ ಮಾಡ್ತಾ ಇದ್ದೀರಾ ಅಂತ ಹೇಳ್ಬೋದು. Ten of swords negative card ಇದ್ದರೂ ಕೂಡ ಕೆಲವೊಮ್ಮೆ ಬೇರೆಯವ್ರು ಇಲ್ಲದೆ ನನಗೆ ಇರೋಕ್ಕೆ ಆಗಲ್ಲ, ಅವರೇ ಬೇಕು, ಸೊ ಅವ್ರ ಹಿಂದೆಯೇ ಹೋಗ್ತೀನಿ, ರಶಿಂಗ್ ಟುವರ್ಡ್ಸ್ ಸಮ್ಒನ್ ಅಂತ ಕಾರ್ಡ್ ಹೇಳುತ್ತೆ. ಹಾಗೆ ಟೆನ್ ಆಫ್ ಸಾರ್ಡ್ಸ್ ಕೆಲವರಿಗೆ ಆಯಿತು, ಇವಾಗ ಮುಗ್ದೋಯ್ತು ಕತೆ, ಇನ್ನು ಮುಂದೆ ಅವ್ರ ಜೊತೆ ಮಾತಾಡಲ್ಲ, ಸೊ ಎಂಡಿಂಗ್ ಸಮಥಿಂಗ್ ಅಂತ ಹೇಳ್ತೀನಿ. ಸಿಕ್ಸ್ ಆಫ್ ಸಾರ್ಡ್ಸ್ ಇದೆ, ಸೆವೆನ್ ಆಫ್ ವಾಂಡ್ಸ್ ಇದೆ ಥರ್ಡ್ ಕಾರ್ಡ್. ಬ್ರೇಕಿಂಗ್ ಸಮಥಿಂಗ್ ಅಂತ ಹೇಳುತ್ತೆ. ಬ್ರೇಕಪ್ ಅಂತಲೂ ಹೇಳ್ಬೋದು, ಅಥವಾ ಸ್ವಲ್ಪ ಹುಷಾರಾಗಿರಿ, ಸಮಥಿಂಗ್ ನಿಮ್ಮ ಕೈ ಕಾಲು ಕೂಡ ಬ್ರೇಕ್ ಆಗುವಂಥ ಚಾನ್ಸಸ್ ಇದೆ. ತುಂಬ ಇಂಟೆನ್ಸು ಏನು ಹೇಳ್ತೀವಿ, ಕಾನ್ವರ್ಸೇಷನ್ ನಡಿಬೋದು, ಕಮ್ಯುನಿಕೇಷನ್ ಇಬ್ಬರ ಮಧ್ಯೆ ಟ್ರಿಗರಿಂಗ್ ಇರುತ್ತೆ. ಅದು ನೀವು ಟ್ರಿಗರ್ ಆಗ್ತಿರೋ, ನೀವು ಕನೆಕ್ಟ್ ಆಗಿರೋ ವ್ಯಕ್ತಿ ಟ್ರಿಗರ್ ಆಗ್ತಾರೋ. ಸಿಕ್ಸ್ ಆಫ್ ಸಾರ್ಡ್ಸ್ ಅದನ್ನೇ ಹೇಳ್ತಾ ಇದೆ. May be six of swords ಎದುರುಗಡೆ ಇರೋ ಪರ್ಸನ್ನು, ಸೊ ಆ ಟೈಮಲ್ಲಿ ಆ ಕಮ್ಯುನಿಕೇಷನಲ್ಲಿ ಆ ಕಾನ್ವರ್ಸೇಷನಲ್ಲಿ ಸಾರಿ ಕೇಳ್ಬೋದು, ಸಾರಿ ಕೇಳ್ತಾರೆ ಅಂತ ಕಾರ್ಡ್ ಹೇಳುತ್ತೆ. ಸೆವೆನ್ ಆಫ್ ವಾಂಡ್ಸ್ ಏನು ಅಂದರೆ ಅದು ಮೀನ್ ಇಟ್ಟ, ಸೊ ಅವ್ರ ಮನಸ್ಸಿಂದ ಸಾರಿ ಕೇಳ್ತಾ ಇದ್ದಾರಾ ಅಥವಾ ಸುಮ್ಮನೆ ಮೇಲಿಂದ ಮೇಲೆ ಸಾರಿ ಕೇಳ್ತಾ ಇದ್ದೀರಾ ಅಂತ ನನಗೆ ನೀವು ಕೇಳಿದರೆ, ನಿಜವಾಗ್ಲೂ ಅವರಿಗೆ ಅವ್ರ ತಪ್ಪಿನ ಅರಿವಾಗಿದೆ ಅಂತ ಕೇಳಿದರೆ ನೀವು ವೃಶ್ಚಿಕ ರಾಶಿಯವರು ಇಲ್ಲ ಅಂತ ಹೇಳುತ್ತೆ ಕಾರ್ಡು. ಇಲ್ಲ ಅಂತ ಹೇಳ್ಬೋದು. ಅವರು ಯಾವುದೇ ಕಾರಣಕ್ಕೂ ಮೀನಿಲ್ಲ, they not mean it to sorry ಅಂತ ಹೇಳ್ಬೋದು. ಫೋರ್ತ್ ನನಗೆ ಪೇಜ್ ಆಫ್ ಪೆಂಟಿಕಲ್ಸ್ ಬಂದಿದೆ. ನಾನು ಯಾವಾಗಲೂ ಹೇಳ್ತೀನಿ, ಪೇಜಸ್ ಯಾವಾಗಲೂ ಕಾನ್ಸ್ಟೆಂಟ್ ಮೈಂಡ್ಸೆಟ್ ಇರಲ್ಲ. ಯಂಗರ್ ಪರ್ಸನ್ ಜೊತೆ ಕನೆಕ್ಟ್ ಆಗಿರ್ಬೋದು, not A serious person ಅಂತ ಹೇಳ್ತೀನಿ. ಆನ್ ಆಫ್ ಇರುತ್ತೆ ಅವ್ರ ಮೂಡು, ಒಂದೊಂದು ಸರ್ತಿ ಒಂದೊಂದು ರೀತಿ ಇರ್ತಾರೆ ಅವರು ಅಂತ ಹೇಳ್ಬೋದು ಕಾರ್ಡು. ಫಿಫ್ತ್ ಕಾರ್ಡ್ ನನಗೆ ಫೈವ್ ಆಫ್ ವಾಂಡ್ಸ್ ಬಂದಿದೆ. ಸಿಕ್ಸ್ ನನಗೆ ಟೆನ್ ಆಫ್ ಸಾರ್ಡ್ಸ್ ಬಂದಿದೆ. ಮತ್ತು ನೀವೆಲ್ಲನೂ ಮಾಡ್ತೀರಾ ಅವ್ರಿಗೋಸ್ಕರ, ಎಲ್ಲನೂ ಮಾಡಿದ್ದೀರಾ. ಮೇ ಬಿ because of ಅವರು ನಿಮ್ಮನ್ನು ಗ್ರ್ಯಾಂಟೆಡಾಗಿ ತೊಗೊಂಡಿದ್ದಾರೆ. ಹಾಂ, ಇವ್ರನ್ನ ಏನು ನಾನು ಏನು ಮಾಡಿದರೂ ಸಹಿಸ್ಕೊಳ್ತಾರೆ, ಇವ್ರು ಎಲ್ಲಿಗೆ ಹೋಗ್ತಾರೆ, ನನ್ನ ಹತ್ರನೇ ಬರ್ತಾರೆ, ನನ್ನ ಹಿಂದೆಯೇ ಇರ್ತಾರೆ ಅಂತ ಅವ್ರು ಅಂದ್ಕೊಂಡು ಬಿಟ್ಟಿದ್ದಾರೆ. ತುಂಬ ಅಬ್ಯೂಸಿವ್ ರಿಲೇಷನ್ಶಿಪ್ ಇದೆ, ತುಂಬ ಎಕ್ಸ್ಕ್ಯೂಸಸ್ ಇದೆ, ತುಂಬ ಸುಳ್ಳು ಹೇಳಿದ್ದಾರೆ, ಮ್ಯಾನಿಪುಲೇಷನ್ ಇದೆ. ತುಂಬ ಸರ್ತಿ ಅವ್ರು ನಿಮಗೆ ಮೋಸನೂ ಮಾಡಿದ್ದಾರೆ, ಸಿಕ್ಕಾಕೊಂಡು ಬಿದ್ದಿದ್ದಾರೆ. ನೀವು ನನಗಿನ್ನೂ ಒಂದು ಕ್ವಶನ್ ಕೇಳ್ಬೋದು, ಇವಾಗ ಅವರು ತಪ್ಪಾಯಿತು ಅಂತ ಬಂದಿದ್ದಾರೆ, ನನ್ನ ಹತ್ರ ಸಾರಿ ಕೇಳಿದ್ದಾರೆ, ಮುಂದೆನೂ ಚೀಟ್ ಮಾಡ್ತಾರಾ ಅಂತ ಕೇಳಿದರೆ ಖಂಡಿತ ಮಾಡ್ತಾರೆ ಅಂತ ಕಾರ್ಡ್ ಹೇಳ್ತಾರೆ. ಅಗೇನ್ ಆ್ಯಂಡ್ ಅಗೇನ್ ಅವ್ರು ಸುಳ್ಳು ಹೇಳ್ತಾರೆ, ಡಿಸ್ಆನೆಸ್ಟಿ ತೋರಿಸ್ತಾ ಇದೆ ಕಾರ್ಡು.
Because of ನೀವೇನಾದರೂ ಡಿಸೈಡ್ ಮಾಡಿದರೆ ನಾನು ಬ್ರೇಕಪ್ ಮಾಡ್ಕೊಳ್ತೀನಿ, ಈ ವ್ಯಕ್ತಿ ಸರಿ ಇಲ್ಲ, ನಾನು ಇವ್ರನ್ನ ಬಿಡ್ತೀನಿ ಅಂದರೆ don't look back ಅಂತ ಕೂಡ ಕಾರ್ಡ್ ಹೇಳುತ್ತೆ. ಅದು ಕರೆಕ್ಟಾಗಿದೆ ನಿಮ್ಮ ಡಿಸಿಷನ್ನು ಕೆಲವ್ರದ್ದು ಅಂತ ಹೇಳ್ಬೋದು. ಯಾವಾಗಲೂ 100% ನೀವೇ ಕೊಡ್ತಾಯಿದ್ರಿ ರಿಲೇಷನ್ಶಿಪ್ಪಿಗೆ. ಮೇ ಬಿ ನಿಮ್ಮ ಹತ್ರ ನಿಮ್ಮ ಅಡ್ವಾಂಟೇಜ್ ಕೂಡ ಅವ್ರು ತೊಗೊಂಡಿದ್ರು. ನಿಮ್ಮ ಹತ್ರ ದುಡ್ಡು ಇಸ್ಕೊಂಡು ಅವ್ರ ಜೀವನ ನಡೆಸಿರ್ಬೋದು. ನಿಮ್ಮ ದುಡ್ಡಲ್ಲಿ ಅವರು ಏನು ಹೇಳ್ತೀರಿ, ಐಷಾರಾಮಾಗಿ ಲಕ್ಸುರಿಯಸ್ ಲೈಫ್ನ ಲೀಡ್ ಮಾಡಿರ್ಬೋದು. ಮೇ ಬಿ ಕೆಲವರು ಆ ವ್ಯಕ್ತಿನ ಆಲ್ರೆಡಿ ಬ್ಲಾಕ್ ಮಾಡಿರ್ಬೋದು. ಮತ್ತು ಲಾಸ್ಟ್ ವರ್ಡ್ ಕೇಳೋದಿದೆ ನಿಮಗೆ, ಆ ವ್ಯಕ್ತಿ ನಿಮ್ಮ ಲೈಫಲ್ಲಿ ಆಟ ಆಡಿದ್ದಕ್ಕೆ ಏನು ಹೇಳ್ತಾರೆ, ಇದನ್ನೆಲ್ಲ ಮಾಡಿದ್ದಕ್ಕೆ ಏನು ಹೇಳ್ತಾರೆ ಅಂತ ಕೇಳೋದಿದೆ ನಿಮಗೆ ಕೆಲವ್ರಿಗೆ. ಸೆವೆನ್ ನನಗೆ ತ್ರೀ ಆಫ್ ಸ್ವೋರ್ಡ್ಸ್ ಬಂದಿದೆ. ಸಮಥಿಂಗ್ ಕೆಲವ್ರದ್ದು ನಾನು ಬ್ರೇಕಪ್ ಹೇಳ್ತೀನಿ, ಸಡನ್ನಾಗಿ ಬ್ರೇಕಪ್ ಆಗ್ಬೋದು. ಏಯ್ಟ್ ನನಗೆ ಟೆನ್ ಆಫ್ ಕಪ್ಸ್ ಬಂದಿದೆ. ಬಟ್ ಕೆಲವ್ರಿಗೆ ವೃಶ್ಚಿಕ ರಾಶಿಯವ್ರಿಗೆ ಈ ತಿಂಗಳಲ್ಲಿ ಇನ್ನು ಬರೋ 3 ಮಂತ್ಸ್ 6 ಮಂತ್ಸಲ್ಲಿ ಲವ್ ಆಫ್ your life ಅಂತ ಹೇಳ್ಬೋದು. ನಿಮ್ಮ ಲೈಫಲ್ಲಿ ಹೊಸ ವ್ಯಕ್ತಿ ಬರ್ತಾರೆ, ತುಂಬ ಪಾಸಿಟಿವ್ ವ್ಯಕ್ತಿ, ತುಂಬ ಪೇಷನ್ಸ್ ಇರೋ ವ್ಯಕ್ತಿ, ಕಾಮ್ ಮೈಂಡ್ ವ್ಯಕ್ತಿ ಅಂತ ಹೇಳುತ್ತೆ ಕಾರ್ಡ್ ಕೂಡ. Because 9 card ನನಗೆ ಸನ್ ಕಾರ್ಡ್ ಬಂದಿದೆ. ಸನ್ ಕಾರ್ಡ್ ಟ್ಯಾರೋ ಡೆಕ್ಕಲ್ಲೇ ನಾವು ತುಂಬ ಪಾಸಿಟಿವ್ ಕಾರ್ಡ್ ಅಂತ ಕರಿತೀವಿ. ಮೇ ಬಿ because of ನೀವು ಆಲ್ರೆಡಿ ಮ್ಯಾರಿಡ್ ಆಗಿದ್ದರೆ ಪ್ರೆಗ್ನೆನ್ಸಿನ ಎಕ್ಸ್ಪೆಕ್ಟ್ ಮಾಡ್ಬೋದು. ಇಲ್ಲ ನೀವು ಅನ್ಮ್ಯಾರಿಡ್ ಇದ್ದೀರಾ, ರಿಲೇಷನ್ಶಿಪ್ಪಲ್ಲಿ ಇದ್ದೀರಾ ಅಂದರೆ ಕೇರ್ಫುಲ್ ಆಗಿರಿ. ಸಡನ್ ಪ್ರೆಗ್ನೆನ್ಸಿ ಹೇಳ್ತೀನಿ ನಾನು. ಸೊ ನಿಮ್ಮನ್ನು ಯಾರಾದರೂ ಟ್ರಿಗರ್ ಮಾಡ್ಬೋದು ಮೆಸೇಜಸ್ಸಿಂದ, ಟೆಕ್ಸ್ಟಿಂದ, ಈವನ್ ಅವ್ರ ಪ್ರೊಫೈಲ್ ಪಿಕ್ಕಿಂದ, ಅವ್ರ ಸ್ಟೇಟಸಿಂದ, ಅವ್ರ ಅಪ್ಡೇಟ್ಸಿಂದ ಕೂಡ ನೀವು ಟ್ರಿಗರ್ ಆಗ್ಬೋದು, ಅಥವಾ ನೀವು ಯಾರನ್ನಾದರೂ ಟ್ರಿಗರ್ ಮಾಡ್ಬೋದು. ಕೆಲವರಿಗೆ ಹೊಸದಾಗಿ ಲವ್ ಆಗುವಂಥ ಚಾನ್ಸಸ್ ಇದೆ. ಫಾಲಿನ್ ಇನ್ ಲವ್ ಅಂತ ಕಾರ್ಡ್ ಹೇಳುತ್ತೆ. May be ten of cups ಇರೋದ್ರಿಂದ ಹ್ಯಾಪಿ ಫ್ಯಾಮಿಲಿ ಕಾರ್ಡ್ ಅಂತ ಹೇಳ್ತೀವಿ. ನೀವು ವೃಶ್ಚಿಕ ರಾಶಿಯವ್ರಿಗೆ ಕೆಲವ್ರದ್ದು ಮದುವೆ ಫಿಕ್ಸ್ ಆಗ್ಬೋದು. ಸೊ ರೀಸೆಂಟ್ಲಿ ಮದುವೆ ಆಗಿರ್ಬೋದು ಕೆಲವ್ರದ್ದು, ಒಂದೆರಡು ದಿನದಲ್ಲೂ ಹೇಳ್ತೀನಿ ನಾನು. 1 ಮಂತ್ ಬ್ಯಾಕಲ್ಲಿ ಕೂಡ ನಿಮ್ಮ ಮದುವೆ ಆಗಿರ್ಬೋದು, ಅಥವಾ ಸೊ ಸಮಥಿಂಗ್ ಮದುವೆ ಫಿಕ್ಸ್ ಆಗ್ಬೋದು, ಆ ಥರ ವರ ಅಥವಾ ವಧು ಬರ್ಬೋದು ಅಂತ ಕಾರ್ಡ್ ಹೇಳ್ತಾ ಇದೆ. ಕೆಲವ್ರಿಗೆ ನಾನು ಸ್ಟಾರ್ಟಿಂಗಲ್ಲಿ ಅಗೇನ್ ನಿಮ್ಮದು ಮುಂಚೆನೇ ಬ್ರೇಕಪ್ ಆಗಿದೆ, ಆ ವ್ಯಕ್ತಿ ನನ್ನ ಲೈಫಲ್ಲಿ ಬರ್ತಾರೆ ಅಂದರೆ ಅಗೇನ್ ಆ ವ್ಯಕ್ತಿ ನಿಮ್ಮ ಲೈಫಲ್ಲಿ ಬರ್ತಾರೆ. ಅಪಾಲಜಿ ಆ್ಯಂಡ್ ಸ್ವಾರಿನೂ ಕೂಡ ಕಾರ್ಡಲ್ಲಿ ಶೋ ಆಗ್ತಾಯಿದೆ. ಕ್ಷಮಿಸೋದು ಬಿಡೋದು ನಿಮಗೆ ಬಿಟ್ಟಿರೋದು, ರೀಡಿಂಗ್ ಅಷ್ಟೇ ನಂದು. Thank you.